ಆತ್ಮ ಮುಟ್ಕೊಂಡು ಹೇಳ್ತೀನಿ, ಯಾರನ್ನೊಬ್ಬನ ರೈತನಿಗೆ ಮೋಸ ಮಾಡಿರೋದು ಇದ್ರೆ ಅವ್ರು ತೋರಿಸ್ಬೋದು. ಅಣ್ಣ ಇವತ್ತು ಲಕ್ಷಗಳು ಬರ್ಬೇಕು ದುಡ್ಡು ನನಗೆ ಓರಿಗಳವು ಹೇಳ್ತಾರೆ ಇವರು. ಅವ್ರು ಯಾರ್ಯಾರು ಬಂದು ಮಾತಾಡಿದ್ರು ಅವ್ರ ದುಡ್ಡು ಅವ್ರ ಹತ್ರ ಐತೆ, ಅದಕ್ಕೆ ಅವ್ರು ಬಂದು ಅವ್ರ ಪರವಾಗಿ ಮಾತಾಡ್ತಾರೆ, ದುಡ್ಡು ಬಿಟ್ಬಿಡ್ತಾನೆ ಅಂತ ಅಂತ ಹೇಳ್ತಾರೆ. ಜಾತಿ ತಂದು ಬಿಡ್ತೀರಾ? ಜಾತಿ ಎಲ್ಲಿ ಇವತ್ತವ್ರಿಗೆ ಎಲ್ಲಾದ್ರೂ ಮಾತಾಡಿದ್ದೀನಿ ಅಣ್ಣ ಜಾತಿ ಬಗ್ಗೆ? ಹಳ್ಳಿಕಾರ್ ತಳಿ ಸಂರಕ್ಷಣೆ, ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ತಳಿ ಅಂತ ಹೇಳಿದ್ದೀನಿ ಬಿಟ್ರೆ ಹಳ್ಳಿಕಾರ್ ಜನಾಂಗದವ್ರು ಅಂತಿರಲ್ಲ. ಇದೇ ವಜ್ರಮುನಿ ಸಾರ್ ಅವ್ರ ಮನೆಗೆ ಕರ್ಸಿ ನನ್ ಗೌರವ ಮಾಡಿ ಊಟ ಹಾಕಿ ಒಂದ್ ಹತ್ತಾರು ಗಿಡ ಕೊಟ್ಟವ್ರೆ, ನಮ್ಮ ತೋಟದಲ್ಲಿ ಹಾಕಿದ್ದೀನಿ ಇದು. ಆಮೇಲೆ ನಾನು ಬ್ಯಾನರ್ಗಳ್ಕ ಮಸಿ ಬಳಿಯೋದಂತೆ. ಲೇ ಬಿಗ್ ಬಾಸ್ ಒಳಗ್ ಕೂಡ ನಾನು ಮಸಿ ಬಳ್ದ್ರು ಏನ್ ನಾನೇನು ಇದಾಗೋಗ್ಬಿಟ್ನಾ? ವಜ್ರ ನಿಮ್ಮಂತ ಇವ್ರು ಪಕ್ಕದಾಗಿದ್ರೇನೆ ನಾವು ಒಳೆಯೋದು ಜಾಸ್ತಿ. ಎ ತ್ರೀ ಬಂದ್ಬಿಟ್ಟು ಅವನು ಮಂಜುನಾಥನೇ, ಎ ಒನ್ ಎ ಟು ಅಣ್ಣ ತಮ್ಮಂದ್ರ ಆತಾರೆ, ಅವ್ರ ಮಕ್ಕಳು ಮೂವರು ಅವ್ರೆ, ಅವರು ಎ ಫೈವ್ ಸಿಕ್ಸ್ ಸೆವೆನ್. ಇದೇ ಮಾಗಡಿ ಜಯರಾಮ್ ಅವರು ನನಕ ಓರಿಗಳು ನಮ್ಮ ಮನೆಯಲ್ಲಿ ಎತ್ಕೊಂಡೋಗಿ ಇವಾಗ ಏನು ಸೋಕಾಲ್ಡ್ ಎಲ್ಲಾನು ಮಾಡ್ಕೊಂಡ್ರಲ್ಲ ನನ್ನ ಮನೆ ಓರಿಗಳು, ಅದನ್ನ ಹೇಳಕ್ಕೂ ಅವ್ರಿಗಿಲ್ಲ, ಕಟ್ ಮಾಡಿ ಹಾಕ್ಸ್ತೀನಿ ಇವಾಗ ವೀಡಿಯೋಗಳು. ಇವ್ರು ಇಷ್ಟು ಕಳಮಟ್ಟಕ್ಕೆ ಇಳ್ದವಾಗ ನಾವೇನು ಮಾಡಿರಿಲ್ಲ, ನಮ್ಮ ವೈಯಕ್ತಿಕ ಎತ್ಕೊಂಡು ಮಾತಾಡ್ತಾರೆ, ಇವ್ರದ್ದು ವೈಯಕ್ತಿಕ ಎತ್ಕೊಂಡು ನಾನು ಮಾತಾಡ್ಲಾ? ಇಡೀ ಸ್ಟೂಡೆಂಟ್ಸು ವಿದ್ಯೆ ಅನ್ನೋದು ಎಲ್ರಿಗೂ ಒಂದೇ ಅಲ್ಲ, ಅದರಲ್ಲಿ ಇವ್ರು ಎಂಥ ಮೋಸ ಮಾಡೋರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು ತಾನೆ. ನಾನು ಎತ್ತು ತೋರಿಸ್ಲಾ ಏನಣ್ಣ? ನನ್ನ ವಿಚಾರ ಎತ್ತು ಮಾತಾಡೋ ಅಂಥದ್ದು ಇವ್ರ ಕೈತಾ? ಇವ್ರಿಗೆ ನಾನೇನಾದರೂ ಮಾಡಿದ್ದೀನ? ಹೌದು ಅಂದೆ, ಅವ್ನು ತುಮಕೂರು ಅವನು, ಇವನು ಮಾಗಡಿ ಅವನು, ಅವನು ಇವನು ಅಂತ. ತುಮಕೂರು ಅಂದಿದ ತಕ್ಷಣ ತುಮಕೂರ್ಕೇನು ದೊಣ್ಣೆ ನಾಯಕ್ ನಾತ್ನಲ್ಲ, ಮಾಗಡಿಕೇನು ಈತನ ದೊಣ್ಣೆ ನಾಯಕನಲ್ಲ, ಕಲ್ಲಳ್ಳಿಕೇನಲ್ಲ, ಕಲ್ಲಳ್ಳಿ ಅವ್ರನ್ನೆಲ್ಲ ಅಂದರು ಅಂತ. ಕಲ್ಲಳ್ಳಿನಾಗ ಎಲ್ಲ ನಮ್ಮ ಅಭಿಮಾನಿಗಳು, ನನ್ನ ಅಣ್ಣ ತಮ್ಮಂದ್ರು, ನಮ್ಮ ಅಕ್ಕ ತಂಗಿರು, ನಮ್ಮ ಇವ್ರು ಇರೋದು ಆಯ್ತಾ? ನಿನಗೆ ಗೊತ್ತು, ನಿಂದು ಯಾರು ನಾಲ್ಕು ಜನ ನಿನ್ನಿಂದ ಬರೋರಿಲ್ಲ. ಅವತ್ತು ವೀಡಿಯೋ ಮಾಡಿ ಮಾತಾಡ್ಸ್ದ ಅವನ ಪಕ್ಕದಾಗ ಅವನೊಬ್ಬನು ಅದೇನೋ ಕಳ್ಳನ್ಕೊಂಡು ಪಿಳ್ಳೆ ಅನ್ನೋಂಗೆ ಇಬ್ಬರು ನಿಂತ್ಕೊಂಡು ಮಾತಾಡಿದ್ರು ಅಲ್ವಾ? ಅವನಕ ನಾನು ಯಾರಂತ ಗೊತ್ತಿಲ್ಲ ಅಂತೆ. ಅವ್ರ ಅಪ್ಪನ ಕೇಳಬೇಕು, ಕೃಷ್ಣಪ್ಪನ್ನ. ಅವನು ಕೃಷ್ಣಪ್ಪನ ಮಗನೇನೇನೆ ಆ ತುಮಕೂರು ಸುಧಾಕರ್ ಅವ್ರ ಜೊತೆ ಇರ್ತಾರೆ. ನಾನು ಅವ್ರನ್ನ ಅಂದಿದ್ದಕ್ಕೆ ಇವನ್ಗೆ ಉರಿ ಎಕ್ಬಿಡ್ತು. ನನ್ನ ಸುದ್ದಿ ಯಾಕ್ರ ಎತ್ತು ಮಾತಾಡ್ತೀರಾ? ನನ್ನ ಸುದ್ದಿ ಎತ್ತು ಮಾತಾಡೋಂಥದ್ದು ಏನು ಮಾಡಿದ್ದೀನಿ ನಾನು? ಇಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ, ಊರೂರ್ಕು ಓರಿಗಳು ಹಾಕೊಂಡೋಗಿ. ಯಾರ ಹತ್ರನ ಹತ್ತು ರೂಪಾಯಿ ತಗೊಂಡಿದ್ದೀನ? ನೀವು ಓರಿನ ಕಳಿಸಿ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ತಗೊಂಡಿರೋ ಪ್ರೂಫ್ಗಳು ನನ್ನ ಹತ್ರ ಐತೆ, ತೋರ್ಸ್ಲಾ? ಖಾಲಿ ಬ್ಯಾನರ್ ಹೊಡ್ಸಕ್ ಆಗ್ದಿರ ನವೀನ್ ಸಾರ್ ಕೈಯಾಗ ಬ್ಯಾನರ್ ಹೊಡ್ಸ್ ಹಾಕ್ಸಿದ್ದೀರಾ ಇದೇ ಚುಂಚನಕಟ್ಟೆ ಜಾತ್ರೆನಾಗ. ನಾನೆಲ್ಲ ನಾನು ರೂಪಾಯಿ ದುಡ್ಡು ಹಳ್ಳಿಕಾರ ಅಂತ ವಿಚಾರ ಬಂದಾಗ ನನ್ನ ಮನೆ ದುಡ್ಡು ಖರ್ಚು ಮಾಡಿ ಮಾಡ್ಕೊಂಡು ಬಂದಿರೋದು ಅಲ್ವಾ? ಏನು ನೀನು ತಿಕಾವುರಿ ನಿಮ್ಗೆಲ್ಲನೂ ಮಾಡ್ರಿ. ಅರೇ ನೀರು ದೊಣ್ಣೆನಾಕ ನಪ್ಪನೇನು ಜಾತಿ ತಂದು ಬಿಡ್ತೀರಾ? ಜಾತಿ ಕ ಎಲ್ಲಿ ಇವತ್ತವ್ರಿಗೆ ಎಲ್ಲಾದ್ರೂ ಮಾತಾಡಿದ್ದೀನಿ ಅಣ್ಣ ಜಾತಿ ಬಗ್ಗೆ? ಹಳ್ಳಿಕಾರ್ ತಳಿ ಸಂರಕ್ಷಣೆ, ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ತಳಿ ಅಂತ ಹೇಳಿದ್ದೀನಿ ಬಿಟ್ರೆ ಹಳ್ಳಿಕಾರ್ ಜನಾಂಗದವ್ರು ಅಂತಿರಲ್ಲ. ಇದೇ ವಜ್ರಮುನಿ ಸಾರ್ ಅವ್ರ ಮನೆಗೆ ಕರೆಸಿ ನನ್ಗೆ ಗೌರವ ಮಾಡಿ ಊಟ ಹಾಕಿ ಒಂದು ಹತ್ತಾರು ಗಿಡ ಕೊಟ್ಟವ್ರೆ, ನಮ್ಮ ತೋಟದಲ್ಲಿ ಹಾಕಿದ್ದೀನಿ. ಯಾಕ್ರೆ ಇಲ್ದಿದ್ದೆಲ್ಲ ಸೃಷ್ಟಿ ಮಾಡಕ್ಕೆ ಬರ್ತೀರಾ? ಅವ್ರನ್ನ ಎತ್ಕಟ್ಟೋದು, ಇವ್ರನ್ನ ಎತ್ಕಟ್ಟೋದು, ಅವ್ರ ಜನಾಂಗದವ್ರು ಮಠಕ್ಕೆ ಕರೆಸಿ ನನಗೆ ಯಡಿಯೂರ ಹತ್ರ ಸನ್ಮಾನ ಮಾಡಿ ಅವ್ರ ಮದ್ವೆಗಳಿಗೆಲ್ಲ ನನ್ನ ಕರೀತಾರೆ. ಅಣ್ಣ ನಮ್ಮದು ಇವತ್ತು ಹೆಸರು ಎಲ್ಲಿಂದ ಎಲ್ಕೂ ಬಂದ್ಬಿಡ್ತಾಣ, ಇದೈತೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ ಅಣ್ಣ. ನಾನು ಏನನ್ನ ನನಗೆ ಮಾಡ್ಕೊಂಡಿದ್ದೀನ, ನನ್ನ ಮನೆಗೆ ಮಾಡ್ಕೊಂಡಿದ್ದೀನ, ಇಲ್ಲ ನಿಮ್ಗೆ ಅಗೌರವ ಬರೋದೇನ ಮಾಡಿದ್ದೀನಿ ಯಾರಿಗಾದ್ರೂ ಆಗಲಿ. varthur Santhosh ಹಂಗಂತೆ, varthur Santhosh ಹಿಂಗಂತೆ, ನಿಮ್ಮ ತಿಕ್ಕಗಳು ನೀವು ತೊಳ್ಕೊಳ್ರ. ಯಾಕೆ ನಮ್ಮ ಸುದ್ದಿಗೆ ಬರೋವಂಥದ್ದು ಏನೈತೆ? ಇವಾಗ ಇಲ್ಲಿ ಯಾರ್ಯಾರು ಮಾತಾಡೋರು ಇವರೆಲ್ಲ ಐತ ಫೋಟೋಗಳು ನನ್ನ ಜೊತೆ ಇರೋದು. ಇವ್ರು ಯಾರೆಲ್ಲ ಏನು ಹೇಳ್ರಿ, ಇವ್ರು ಏನು ಅದೇನೋ ಕೈಲಾಗದೊಂದು ಮೈ ಪರ್ಚ್ಕೊಂಡ ಅನ್ನೋ ಕೆಲಸ ಮಾಡೋರು ಇವರೆಲ್ಲನೂ ಅಲ್ವಣ್ಣ? ಏನಾನ ನಂದು ಹತ್ತು ಪೈಸೆ ತಪ್ಪೈತಾ ಹೇಳ್ರಿ? ಹತ್ತು ಪೈಸಾ ಹಾಂ ನನ್ನನ್ನು ಅನ್ನಕ್ಕೆ ಇವರೆಲ್ಲ ಯಾರು? ಅದಕ್ಕೆ ಹೌದು ನಮ್ಮ ಅಭಿಮಾನಿಗಳೆಲ್ಲ ಸೇರ್ಕೊಂಡ್ರು, ಅವ್ರಿಗೆ ದುಡ್ಡು ಕೊಟ್ಟು ಮಾಡಿಸಿದ್ದೀನಿ ಅಂತಾರೆ. ಅದಕ್ಕೆ ಈ ವಿಡಿಯೋ ಮುಖಾಂತರ ಏನು ಹೇಳ್ತೀನಿ ಅಂತಂದ್ರೆ, ನನ್ನ ಮೇಲೆ ಅಭಿಮಾನ ಅನ್ನೋದಿದ್ರೆ ನಿಮ್ಗೆ ನೀವೇನು ಬಿರ್ದು ಕೊಟ್ಟಿದ್ರು ಅದನ್ನ ಕಮೆಂಟಾಗಿ ಹಾಕಿ, ಅವನ್ಕ ನಾನು ಬೀಚ್ ದೋರಿ ರೇಸ್ ಮಾಡಿಸ್ಬೇಕಾದ್ರೆ ನೋಡಪ್ಪ ಬೀಚ್ ದೋರಿವರು ನೀವು ಮಹಾರಾಷ್ಟ್ರ ನಿಂಕನತ್ತಾರ್ರಿ, ಬಾಂಬೆ ನಿಂಕತ್ತಾರ್ರಿ, ರೇಸ್ ಮಾಡಿಸ್ತೀನಿ ನಾನು ಅಂದರೆ ಅವನ್ಕ ನೀವು ಪಾಠ ಕಲಿಸ್ಬೇಕು. ಇವನು ಯಾರೋ ರವಿ ಅನ್ನೋ ಅವನಲ್ಲ, ಅವನ್ಗೆ ನೀವು ಪಾಠ ಕಲಿಸ್ಬೇಕು. ನಾನು ಪ್ರಮಾಣ ಮಾಡಿದ್ದೀನಿ, ಇಲ್ಲ ಕರ್ಪೂರ ಅನ್ಸ್ಬೇಕಾದ್ರೂ ನಾನು ರೆಡಿ. ಯಾಕಂದ್ರೆ ಭಗವಂತನಿಗೆ ಸುಳ್ಳು ಹೇಳ್ದವ್ನು ಯಾವನೂ ಉಳಿಯಲ್ಲ. ಇದೇ ಸಪ್ಲಾಮ್ನಾಗ ಒಂದು ಹೆಚ್ಚು ಕಮ್ಮಿ ನಡೀತಣ, ಒಬ್ಬನು ದುಡ್ಡು ಮೇಲೆ ಜಮೀನೆಲ್ಲ ಮಾರಿದ್ದ, ದುಡ್ಡು ಮೇಲೆ ಒಂದು ಜೊತೆ ಎತ್ತಾಕೊಂಬಂದು ನಾನು ಹನ್ನೆರಡು ಜೊತೆ ಎತ್ತಾಕಿದ್ದೆ. ನಾನು ಹನ್ನೆರಡು ಜೊತೆ ಎತ್ಕೂನು ಎಲ್ಲ ಒಂದು ಕನ್ನ ಒಂದು ಈ ಎತ್ತಿಗೆ ಯಾರನ್ನ ಸೆಕೆಂಡ್ ಪ್ಲೇಸ್ ಕೊಡೋ ಎತ್ತ ಇದು ಆ ವರ್ಷನೇ ಹನ್ನೆರಡು ಜೊತೆ ಎತ್ತು, ಎರಡಲ್ಕ್ ನಂದು ಅಷ್ಟೈತೆ, ಅವ್ನ ಕಡೆ ಅಲ್ಕ್ ಅಷ್ಟಿಲ್ಲ. ನಿನ್ನೆವರೆಗೂ ಇಡೀ ಜಾತ್ರೆನೇ ಕೂಗ್ಬಿಡ್ತು varthur Santhosh ಅಣ್ಣ ಓರಿಗಳು ಬಿಟ್ಟ ಮೇಲೆ ಈ ಪರ್ಸೆಗೆ ಯಾವೂ ಇಲ್ಲ ಅಂತ. ಇಡೀ ಕರ್ನಾಟಕ ದೊಡ್ಡ ಎತ್ತು ಕಟ್ಟೋರೆಲ್ಲ ಬಂದಿದ್ರು ಅವತ್ತು, ಈ ಓರಿಗಳು ನೋಡಬೇಕು ತಗೊಬೇಕು ಅಂತ. ಸರಿ ಅಂದ್ಬಿಟ್ಟು ಯಾರಿಗೋ ಹಿಂಗೆ ಕೊಡ್ಬೇಕಂದ್ರು ಕೊಟ್ಬಿಟ್ಟೆ ನಾನು ಅವ್ರಕ, ತಿಮ್ಮನ ಕೊಪ್ಪಲ್ ಕೃಷ್ಣಪ್ಪ. ಇವಾಗ ಹೋಗಿ ವೀಡಿಯೋ ಮಾಡ್ರಿ ಅವ್ರಕ. ನಾನೇನು ಹೇಳ್ತೀನಿ ಗೊತ್ತಾ, ಇವರು ಇವ್ರು ಕರೆಕ್ಟಾಗಿರೋರಾದರೆ ಯಾವ ಊರಿಗೆ ಯಾರು ಪ ಪಟೇಲ್ನು ಎಷ್ಟು ಪಟೇಲ್ಗಿರಿ ಮಾಡಿದ್ಯಾ, ಎಷ್ಟು ನ್ಯಾಯಗಳು ಮಾಡಿದ್ಯಾ ನೀನು? ಮೈಸೂರು ಅವರು ಅವರು ಇವರು ಅಂತೀಯಲ್ಲ, ನೀನು ದಿನ ಕೆಲ್ಸಕ್ಕೆ ಹೋಗೋದು ಮೈಸೂರು ಹತ್ರ, ಅದ್ಯಾವುದೋ ಎಮ್ ಆರ್ ಎಫ್ ಟೈರೋ ಅದ್ಯಾರು ಅವ್ರ ಕೈಯಾಗ ವೀಡಿಯೋ ಮಾಡ್ಸವ್ನೆ. ನಾನು ಹೇಳೋದು ಅರ್ಥ, ಎಮ್ ಆರ್ ಎಫ್ ಟೈರೋ ಅವ್ರು ಓರಿಗಳು ಕಟ್ಟವ್ರಾ? ಹಾಂ, ಇಲ್ಲ ಓರಿಗಳವ್ರು ನಾನೇನ ಅನ್ಯಾಯ ಮಾಡಿದ್ದೀನಿ ಅವ್ರು ಹೇಳ್ಬೇಕು. ಬೀಚ್ ದೋರಿ ಅವ್ರು ಮೂಲೆಗೆ ಹೋಗ್ಬಿಡೋರಣ, ಅವ್ರನ್ನ ಬೆಂಗಳೂರು ಕರ್ಸಿ ಇನ್ನೂ ಒಂದು ಪ್ರೋಗ್ರಾಮ್ ಐತೆ, ನೂರ ಒಂದು ಬೀಚ್ ದೋರಿ ಕರ್ಸಿ ಬೆಂಗಳೂರಾಗ ಮಾಡಿಸ್ತೀನಿ ಪ್ರೊಸೆಷನ್ನು. ನೀನು ಯಾವ್ದಾನ ಹತ್ತು ಪೈಸಾ ಮಾಡಿರೋದೈತೆ? ನೀವೆಲ್ಲ ಕ್ವಶನ್ ಮಾಡಿರೋರು ಹಾಂ ಮಾಡಿದ್ದೀರಾ? ನಿಮ್ಮ ಮನೆಕ ನಿಮ್ಮ ಇದ್ರಕ ನೀವು ಕಟ್ಕೊಂಡು ಬಂದ್ಬಿಟ್ರೆ ನಾಟಿ ದನ ನಾಟಿ ಎತ್ತು ಅಂತ ಮಾಡಿದ್ರಿ ನೀವು. ಹಳ್ಳಿಕಾರ್ ಓರಿ ಅಂತ ನಾನು ಹೇಳ್ದವಾಗ ನನಗೆ ಹಳ್ಳಿಕಾರ್ ಒಡಿ ಅಂತ ಇವತ್ತೆಲ್ಲ ಜನ ಕೊಟ್ಟಿರೋದು, ಅವತ್ತಿಂದ ಕರೀತಾ ಇದ್ರು. ಯಾಕೆ ಬಿಗ್ ಬಾಸ್ ಹೋದ್ಮೇಲೆ ಕಣ್ಣು ಕೆಂಪಗಾಗ್ಬಿಡ್ತಾ, ತಿಕ್ಕಗಳೆಲ್ಲ ಉರಿ ಬಂದ್ಬಿಡ್ತಾ ನಿಮ್ಕ? ಹಾ, ಮೆಣಸೆಕಾಯಿ ಗಿಲ್ಲಿಕೊಂಡಂಗೆ ಆಗೋಯ್ತಾ ನಿಮ್ಕ?
ಮಾ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಇಲ್ಲ, ನೀನು ನಿಮ್ಮ ಮಟ್ಟಕ್ಕೆ ನಾನು ಇಳಿಬೇಕಂದ್ರೆ ಒಬ್ಬೊಬ್ಬಂದು ವೀಡಿಯೋಗಳು ಮಾಡಿ ಸ್ಟಾರ್ಟ್ ಮಾಡ್ತೀನಿ ನಾನು ಅಷ್ಟೇ ಇನ್ನು. ಹೌದಾ ಇಲ್ಲಣ್ಣ? ನಾನಾಯಿತು, ನನ್ನ ಪಾಡಾಯಿತು, ನನ್ನ ಕೆಲಸ ಆಯಿತು ಅಂತ ನಾನು ಇರೋನು. ನಿಮ್ಗಂತೂ ಇಲ್ಲ. ಏನು ಹೇಳ್ರೆ ಕೀಳಾಕ ಕೆಲ್ಸಗಳಿಲ್ಲ, ಅವನ ಹಂಗೆ ಇವ್ನು ಹಿಂಗೆ ಅಂತ ಮಾತಾಡ್ಕೊಂಡಿದ್ದೀರಾ. ನಾನು ಇವಾಗ ಯಾಕೆ ಇದು ಕೊಡಬೇಕು ಅಂತಂದಾಗ ನೀವು ಪ್ರಶ್ನೆ ಮಾಡಿದ್ರಿ ಆ ನೋಟಿಸ್ಗೆ ಏನು ಉತ್ತರ ಅಂತ. ಜನ ಇವಾಗ ಈ ವಿಡಿಯೋ ಮುಖಾಂತರ ಅವನಿಗೆ ಉತ್ತರ ಕೊಡಬೇಕು, ಅರ್ಥ ಆಯ್ತಾ? ಇವಾಗ ಇವನ್ಗೆ ಪಟೇಲ್ ಅಂತ ಯಾರು ಕೊಟ್ಟವ್ರೆ? ಹಾಕ್ರಿ ಅದ್ರ ಮೇಲೇನೆ, ಅದ್ರ ಮೇಲೇನೆ ಹಾಕ್ರಿ ನೀವೆಲ್ಲನೂ. ನಂದು ಎರಡು ಹತ್ರ ನಾನು ಕೊಡಕ್ಕೆ ಹೋಗಿದ್ಕ ಸೆಲೆಬ್ರಿಟಿ ನಿಮ್ದು ನಾವು ತಗೊಳಲ್ಲ ಅಂದ್ಬಿಟ್ರು. ಕೇಸು ಕೋರ್ಟ್ ನಿಂಕನೂ ನೋಟಿಸ್ ಕಳಿಸ್ಬೇಕಂತ ಹೋಗಿದ್ಕ ಇಲ್ಲ ಅಂತ ಅಂದ್ಬಿಟ್ರು. ಅದಕ್ಕೆ ನೋಡಪ್ಪ ನೀವೇ ಬೆಳೆಸಿದ್ದೀರಾ, ಇವತ್ತು ನಿಮ್ಮಕ್ಕಾಗಿ ನಾನು ಇದ್ದೀನಿ, ನಂದೇನ ಮೋಸ ಇದ್ದರೆ ನೀವು ಪ್ರಶ್ನೆ ಮಾಡ್ರಿ, ಕೇಳ್ರಿ. ಸಾವಿರ ಒಳ್ಳೆ ಕಮೆಂಟಾಗಿ ಒಂದು ಬರ್ತದೆ ಯಾವುದೋ, ಅದು ಫೇಕ್ ಅಕೌಂಟ್ ನಿಂಕ ಮಾಡ್ತಾರೆ ಇವರು, ಅರ್ಥ ಆಯ್ತಾ? ಆಮೇಲೆ ಅವನು ಚಾನಲ್ ಏನೋ ಅವ್ನು ಯಾರು ಅವನು ಅವನೊಬ್ನ ಅವನೆಲ್ಲ ಗುಲ್ಡು ಅವನು ಇವನು ಅವನು ಆ ಚಪ್ಪಾರು varthur Santhosh ಬಿಟ್ರೆ ಅವನಿಗಿನ್ನೇನು ಇಲ್ಲ. ಅವ್ರ ವೈಯಕ್ತಿಕ ಅದು ಒಂದ್ರ ಮೇಲೆ ಹಾಕ್ರಿ ಕೇಸು. ನಾನು ವೈಯಕ್ತಿಕ ಐತೆ ಮಾತಾಡೋದೇನೈತೆ ಅಲ್ವಾ? ಯೂಟ್ಯೂಬ್ ಅನ್ನೋದೇನು ಫಾರ್ಮಿಂಗ್ ಬಗ್ಗೆ ಹಾಕೋ ಲೇ, ಫಾರ್ಮಿಂಗ್ ಬಗ್ಗೆ ಹಾಕೋ ಹೇಳ್ತಾನೆ ಅವನು. ನಮ್ಮ ಹುಡುಗರೆಲ್ಲ ಇನ್ನಿನ್ ಮಾಡೋ ಕೆಲ್ಸಕ್ಕೆ ಹೋಗಿದ್ದೀರ ನೀನು ಕಾರ್ಗಳಾಕ್ತಾರೇನಾ? ಆರ್ಗಳಾಕ್ತಾರ? ಮಾನ್ಗೆಟ್ಟವನೇ varthur Santhosh ನಿಂಕ ಅನ್ನ ತಿಂತಾ ಇದೆಯಾ, ತಿನ್ಕೋ ಹೋಗು, ನೀನು ಹೇಗ್ತೆ ಅಷ್ಟೇನೇನೆ. ಜನ ಕೊಡ್ಬೇಕು ಉತ್ತರ. ನೀನು ಅವನು ಇನ್ನೊಬ್ಬನ ಕೂತ್ಕೊಂಡು ಅವ್ರ ಅಪ್ಪನ ಕೊಟ್ಟಿದ್ರೆ ಅವನು ಗಂಡಸಾದ್ರೆ ಇನ್ನೊಂದಾದ್ರೆ ಅಂದರೆ ನೀನು ಗಂಡಸಾದ್ರೆ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿಬಿಡಲೇ, ಜನ ಕೊಡ್ತಾರೆ ನೀನು ಯಾರು ಕೊಟ್ಟಿದ್ಯಾ ನಾನು ಯಾರು ಕೊಟ್ಟಿದ್ದೀನಿ ಅಂತ ಅಲ್ವಾ? ಕಮೆಂಟ್ಗಳು ಆಫ್ ಮಾಡ್ತಾನೆ, ಅದ್ರಾಗ ಗೊತ್ತಾಗಲ್ಲ ಇವ್ರು ಅನ್ನೋದು, ಹೌದಾ ಇಲ್ಲಪ್ಪ? ಇವಾಗ ವೀಡಿಯೋ ಮಾಡಿ ಬಿಡಕ್ಕೆ ಗಂಡಸವನು ಕಮೆಂಟು ಬಿಡ, ಕಮೆಂಟ್ಗಳು ಯಾಕೆ ಆಫ್ ಮಾಡ್ತೀಯಾ? ಹಾಂ, ಇವಾಗ ವೀಡಿಯೋ ಮಾಡಕ್ಕೆ ಗಂಡಸು ಇವನು ಎಲ್ಲ ಹೋಗಿ ತೋಪುಗಳಾಗ ರೂಮ್ಗಳಾಗ ಕುತ್ಕೊಂಡು ಅಲ್ವಾ? ಇದು ಆಮೇಲೆ ನಾನು ಬ್ಯಾನರ್ಗಳ್ಕ ಮಸಿ ಬಳಿಯೋದಂತೆ. ಲೇಯ್ ಬಿಗ್ ಬಾಸ್ ಒಳಗೆ ಕೂಡ ನನಗೆ ಮಸಿ ಬಳ್ದ್ರು ಏನು ನಾನೇನು ಇದಾಗೋಗ್ಬಿಟ್ನಾ? ವಜ್ರ ನಿಮ್ಮಂಥ ಇವರು ಪಕ್ಕದಾಗಿದ್ರೇನೆ ನಾವು ಒಳೆಯೋದು ಜಾಸ್ತಿ ಅಲ್ವಾಪ? ಇಲ್ಲ ನಾನೇನ ಅನ್ಯಾಯ ಮಾಡಿದ್ದೀನಾ? ಬ್ಯಾನರ್ ದುಡ್ಡು ಹಾಕ್ದವ್ನು ಯಾರೋ, ನಮ್ಮನ್ನು ಕರ್ಸೋನ್ ಯಾರೋ, ಮಾಡೋರು ಯಾರೋ, ಇವ್ರನ್ನ ಇವ್ರಿಗೆ ಇರ್ದು ಪಾಪ. ಯಾಕಂತಂದ್ರೆ ಇವ್ರಿಗೂ ಹಾಕ್ಬೇಕಲ್ಲ, ಇವ್ರು ಮನೆಗಳಾಗ ಮಲ್ಕೊಂಡಿದ್ರೆ ಇಸ್ಕ್ಬಿಟ್ಟು ಕಾಲು ಇಸ್ಕ್ಬಿಟ್ಟು ಹಾಕ್ತಾರ ಆರಗಳು. ಏನಾನ ಮಾಡ್ರ ಸಮಾಜಕ್ಕ, ಸಮಾಜಕ್ಕೆ ಏನಾನ ಮಾಡ್ರೋ, ಒಳ್ಳೇದು ಮಾಡ್ರೋ, ಭಗವಂತನ ಕಾಯ್ತಾನೆ. ನಾನು ಒಳಗಡೆ ಇದ್ದಾಗ ಇದೇ ಪೆಂಡೆಂಟು ಕಾಣಿಸಿರಿಲ್ಲ ಯಾರಿಗೂ. ನಾನು ಒಳಗಡೆ ಇದ್ದಾಗ ಆ ಪೆಂಡೆಂಟ್ ಮೇಲೆ ಕೇಸ್ ಮಾಡಿದ್ರು. ಆ ಕೇಸ್ ಮಾಡಿಸ್ ನನ್ನ ಮಗನ ಯಾರು, ಈ ಇವನು ಮಂಜುನಾಥ್ ಅವನ್ಕ ಅವ್ರ ಹಿಂದೆ ನಿಂತು ದುಡ್ಡು ಕೊಟ್ಟು ಮಾಡಿಸ್ತಾ ಇರೋವನು ಯಾರು ನನಗೆ ಗೊತ್ತು. ಅವನ್ಕೊಂದು ಇದು ವಿಡಿಯೋ ಮುಖಾಂತರ ಒಂದು ಎಚ್ಚರಿಕೆ ಮತ್ತು ಇದು ಕೊಡ್ತಾ ಇದ್ದೀನಿ. ಅವನದು ಕೆಲವೊಂದು ಇಡೀ ಕರ್ನಾಟಕಕ್ಕೆ ಸ್ವಲ್ಪ ಜನಕ್ಕೆ ಗೊತ್ತಿರೋದೈತೆ, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. A one, A two, A three, A four, A ಸೆವೆನ್ವರ್ಗೂ ಅವರೇ.
ಅದರಲ್ಲಿ ಸೇರ್ತಾನೆ A A three A four ಆತಾನ ಅವನು. ಎ ತ್ರೀ ಬಂದ್ಬಿಟ್ಟು ಅವನು ಮಂಜುನಾಥನೇ, ಎ ಒನ್ ಎ ಟು ಅಣ್ತಮ್ಮಂದ್ರ ಆತಾರೆ. ಅವ್ರ ಮಕ್ಕಳು ಮೂವರು ಅವ್ರೆ, ಅವರು ಎ ಫೈವ್ ಸಿಕ್ಸು ಸೆವೆನ್ ಏಳು ಜನ. ಇದು ಹೇಳ್ತಾ ಇದ್ದೀನಿ ನಾನು ತಂಟೇಕ ಬಂದು ಇವಾಗ ಆಲ್ರೆಡಿ ನಿಮ್ಮ ಯೋಗ್ಯತೆಗಳು ಏನನ್ನೋದು ನಿಮ್ಮೂರವರು ಕೆಲವೊಬ್ರು ಗೊತ್ತು. ಇಡೀ ಕರ್ನಾಟಕಕ್ಕೆ ನಾನೇ ಬಂದು ಮೀಡಿಯಾನಲ್ಲಿ ಕೂತ್ಕೊಂಡು ಮಾಡಿಸ್ಬೇಕು ಅಂತಿದ್ರೆ ನಾನು ಯಾಕೆ ಸುಮ್ಮನೆ ಇದ್ದೀನಿ ಅಂತಂದರೆ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳವ್ರೆ ನಾಳೆ ಇದು ತೊಂದರೆ ಆಗೋದು ಬೇಡ. ಇವಾಗ ನಾನು ಭಗವಂತನ ಆಶೀರ್ವಾದ, ಜನಗಳ ಆಶೀರ್ವಾದ, ನನ್ನ ಇವ್ರು ಎಷ್ಟು ತುಳಿಯಕ್ಕೆ ಬಂದ್ರೆ ಭಗವಂತನ ಅಷ್ಟೇ ಮೇಲ್ಕೆ ಎತ್ತ ಬಿಟ್ಬಿಟ್ಟ. ಕೊಂಬನ ಕಳಶ ನಾನು ವೀಡಿಯೋಗಳಾಗ ಹೇಳಿದ್ದೀನಿ, ಬಸವೇಶ್ವರನ ಸೇವೆ ನೇರವಾಗಿ ಮಾಡ್ರೆ ಕೊಂಬನ ಕಳಶ ಇಕ್ಕಿ ಮೆರೆಸ್ತಾನೆ, ಇಲ್ಲ ಅಂತಂದರೆ ಕಾಲಾಗಿರೋ ಲಾಳ ಹಾಕಿ ತುಳಿತಾನೆ ಅಂತ. ಅವನ ಯಾ ರೈತನೋ, ಅವನ ಯಾ ಇದು, ಅವನ ಯಾ ಅದು, ಅವನ ಯಾ ಇದು ಅನ್ನೋದು ಬಿಟ್ಬಿಟ್ಟು ನಿಮ್ಮ ನಿಮ್ಮ ತಿಕ್ಕಗಳನ್ನ ನೀವು ಕರೆಕ್ಟಾಗಿ ತೊಳ್ಕೊಂಡು ನೋಡ್ರಿ. ಅವ್ರ ಮಾತು ಎತ್ತೋಷ್ಟೊತ್ಕ ಅದೊಂದು ಸೂಚನೆ, ಹಿಂಗೆ ಹೋಗ್ಬಿಡ್ತಾರೆ ಅವರು ಅಂತ ಅಲ್ವಾ? ಅಲ್ಲ, ಅರ್ಥ ಮಾಡ್ರಿ. ಇವಾಗ ಯಾರನ್ನ ದಬ್ಬಿದ್ರ ಅದ್ರನ್ನ ಒಂದು ಸೂಚನೆ, ಅರ್ಥ ಆಯ್ತಪ್ಪ? ಅದ್ರಕ್ಕ ಭಗವಂತ ಎನಿ ಟೈಮು ನಾನು ಬೆನ್ನು ಕಾಯ್ತಾ ಇರ್ತಾನೆ. ನೀವೇನ ಅಲ್ಕಟ್ ಕೆಲ್ಸಗಳು ಈ ಥರ ಇದೆಲ್ಲ, ಇವಾಗ ಒಂದು ವ್ಯಕ್ತಿ ಯಾರನ್ನಾಗಲಿ ಪರ್ಸ್ನಲ್ ಮ್ಯಾಟ್ರ್ಗಳನ್ನ ಒಂದು ಯೂಟ್ಯೂಬರ್ಸ್ ಕೈಯಾಗ ಕೊಟ್ಟು ಮಾತು ಮಾಡಿಸೋ ಅಂಥದ್ದು ಐತಾ? ನೀನು ಅಷ್ಟು ಕಿಲಾಡಿ ಆದರೆ ಲೇ ಹೇಳ್ತಾ ಇದ್ದೀನಿ ನೋಡೋ ನಿನ್ಕ, ಆ ಒಂದು ಊರು ಸಮೇತ ಎತ್ತಿ ಹೇಳ್ಬಿಡ್ತೀನಿ. ಎತ್ತಿ ಹೇಳ್ದವಾಗ ಏನಂತಂದರೆ ಅದು ಅನುಭವಿಸೋದು ಬಲೆ ಕಷ್ಟ ಇರ್ತದೆ ಅವನ್ಕ. ಕಟ್ಕೆನಹಳ್ಳಿಗೂ ಹೋಗಿದ್ದೀನಿ, ಮಾಗಡಿ ಹತ್ರಕ್ಕೂ ಹೋಗಿದ್ದೀನಿ, ಅವರು ಎಲ್ಲನೂ ನೋಡ್ಕೊಂಡು ಬಂದಿದ್ದೀನಿ. ನೀನು ಹಿಂಗೆ ಆಡ್ತಾ ಇದ್ದರೆ, ನೀನು ಇವಾಗೇನು ಮುಂದೆ ಗಂಡಸ್ತರ ಮಾಡ್ದಿರ, ನೀನು ಮಾಡ್ತಾ ಇರೋದೆಲ್ಲನೂ ಶಂಡ್ ಕೆಲ್ಸಗಳು. ಇವ್ರನ್ನೆಲ್ಲ ಇಕ್ಕೊಂಡು ಅವ್ರು ಹೆಂಗೆ ಅಂತಂದರೆ ಉಗಿದ್ರೆ ಹೂವು ಹಾಕ್ದಂಗೆ, ಬೈದ್ರೆ ಪದ ಆಡ್ದಂಗೆ ಅಂತ ಅವರು ಮೂರು ಬಿಟ್ಟು ನಿಂತ್ಬಿಟ್ಟವ್ರೆ ಅಲ್ವೇನಪ್ಪ? ಆ ಕಮೆಂಟ್ ಓದ್ತಾ ಇದ್ರೆ ಇಮಿಡಿಯೇಟ್ ಹೋಗಿ ಏನಾನ ಮಾಡ್ಕೊಂಡ್ಬಿಡ್ಬೇಕು ವಂಶ ಕುಟ್ಟಿರೋನಾದ್ರೆ, ನಿಜನಾ? ಆ ಕಾರಣಕ್ಕೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿ ನೀನು ವೀಡಿಯೋ ಮಾಡಿ ಬಿಡ್ತಾ ಇದೀಯ ಅಂತಂದರೆ ನೀನು ಅಂತ ಅನ್ನೋದು ಕ್ಲೀನಾಗಿ ಗೊತ್ತಾಗ್ತೈತಿ ಇದ್ರಾಗ ಅಲ್ವಾ? ಒಂದೊಂದು ಪದಗಳಲ್ಲ ಬಳಸಿರೋದು ನನ್ನ ಮೇಲೆ ನನ್ನ ಮಕ್ಕಳು, ಒಂದೊಂದಲ್ಲ. ಏನಂದ್ರೆ ಎಲ್ಲ ಪರಮಾತ್ಮನ ಕೊಪ್ಸ್ಕೊಂಬಂದೆ ನಾನು. ಇವಾಗ ವಿಚಾರ ಮಾತಾಡಲೇಬೇಕು, ಮಾತಾಡಲೇಬೇಕು, ಹೌದಾ ಇಲ್ಲಣ್ಣ? ಒಂದಿನ ಸರಿ ಎರಡು ದಿನ varthur Santhosh varthur Santhosh ಬಿಟ್ಟರೆ ಇನ್ನಿಲ್ಲ. ಅದ್ರಕ್ಕ ವೀಡಿಯೋ ಮಾಡಿರೋರ್ಗು ಹೇಳ್ತಾ ಇದ್ದೀನಿ ನೋಡ್ರಿ, ನೀವು ನಿಮ್ಮ ಜೀವನಗಳಲ್ಲಿ ನಿಮ್ದೇನೋ ಸಾಧನೆ ಮಾಡ್ಕೊಂಡು ಬದುಕ್ರಿ, ನನಗೇನಿಲ್ಲ. ಯಾಕೆ ನನ್ನ ವಿಚಾರ ಎತ್ತು ಮಾತಾಡೋಂಥದ್ದು ಹೇಳು? ನೀವು ಒಂದು ಅನ್ಯಾಯದ ಬಗ್ಗೆ ನಾವು ಹೋರಾಟಗಾರರು ಅಂತೀರಲ್ಲಪ್ಪ, ನಾನು ಕೆಲವೊಂದು ಕೊಡ್ತೀನಿ, ಅದರಲ್ಲಿ ನೀವು ಎ ತ್ರೀ ಎ ಫೋರ್ ಆಗ್ತೀರಾ, ನೀವು ಅನುಭವಿಸ್ರಿ. ಆಮೇಲೆ ಹಿಂಗೆ ನೀವು ಮಾಡ್ತಾ ಇದ್ರೆ ನೀವು ಅನುಭವಿಸ್ತೀರಾ, ಅವತ್ತು ತಟ್ಕೊಳಕ್ಕಾಗಲ್ಲ. ನೀವು ಹೇಳ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ ನಿಮ್ಗೆ ಎಚ್ಚರಿಕೆ, ಎಚ್ಚರಿಕೆನ ಅಂತ ಹೇಳ್ಕೊಳ್ರಿ, ಬುದ್ಧಿ ಮಾತನ್ನ ಅಂತ ಹೇಳ್ಕೊಳ್ರಿ, ಇದು ನಿಮ್ಗೆ ಒಂದು ಹುಷಾರು. ಆಮೇಲೆ ಇವನು ರವಿ, ಇವನು ಹೆಂಗೆ ಪಟೇಲ್ನಾದ ಅನ್ನೋದು ಅವನಿಗೆ ಕೊಡಬೇಕು. ಇನ್ನೂ ಎತ್ತಿ ಮಾತಾಡ್ತಾ ಇದ್ರೆ ಎಲ್ರದ್ದೂ ಕೊಡ್ತೀನಿ ನಾನು. ವಿಚಾರಕ್ಕೆ ಇವ್ರು ಯಾರು ಬರೋಕ್ಕೆ ಇವ್ರಿಗೇನು ಅರ್ಹತೆ ಇಲ್ಲ, ಯೋಗ್ಯತೆಗಳಿಲ್ಲ. ನಾನೇ ಅಧ್ಯಕ್ಷನು ಈ ಸಂಘದಲ್ಲಿ. ಇವ್ರು ಹೇಳ್ತಾರೆ ಸುಮ್ಮ ಸುಮ್ಮನೆ ನಾನು ಕರ್ನಾಟಕ ಇದು ಇದ್ರಕ್ಕ ಅಧ್ಯಕ್ಷನ ಅಂತ ಹೇಳ್ಕೊಂತವನೆ ಅಂತ ಅವ್ನು ರವಿ ಕುತ್ಕೊಂಡು ಹೇಳ್ತಾನೆ. ನಿನ್ಗೆ ಮಾನ ಮರ್ಯಾದೆ ಆಗಲ್ಲ, ಓದಿದ್ಯಾ ಇಲ್ಲ ನೀನು, ಇದೇನೋ ಇದು, ಇದನ್ನ ನಾನು ಮಾಡ್ಸ್ಕೊಂಬಂದಿರೋದ?
ಹಾಂ, ಮಾನ ಮರ್ಯಾದೆ ಆಗಲ್ಲ. ಈ ಥರ ಎಲ್ಲ ಸುಳ್ಳುಗಳು, ಹಸಿ ಸುಳ್ಳು ಒಂದು ಮೀಡಿಯಾ ಮುಂದೆ ಕುತ್ಕೊಂಡು ಆಗ್ಬೋದಲ್ಲಪ್ಪ. ಆ ಕಾರಣಕ್ಕೆ ಒಳ್ಳೇದೇ ಮಾಡೋಣ. ನಾವು ಏನು ನಾವು ಹಿಂಗೆ ಕೊಡ್ತೀರೋ ಅದ್ರ ಹತ್ರಷ್ಟು ನಮ್ಗೆ ರಿವರ್ಸ್ ಬರೋದು, ಅದೇನಾನ ಇರ್ಬೋದು ಅಲ್ವಾ? ಆ ಕಾರಣಕ್ಕೆ ಇವತ್ತು ಭಗವಂತನು ಅಷ್ಟೇ ಸಹಕಾರ ಮಾಡಿಬಿಟ್ನು, ಅಷ್ಟೇ ಸಹಕಾರ ಮಾಡ್ತಾವ್ರೆ. ನಾನು ಸಾಯೋವರೆಗೂ ನಾನು ಹಿಂಗೆ ಇರ್ತೀನಿ. ಜೈ ಹಳ್ಳಿಕಾರ್.